ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮ ಮಾತಿನುದ್ದಕ್ಕೂ ಪಂಪನಾಲಿಪ ನಾಲಿಗೆ, ಪಂಪನೋದುವ ನಾಲಿಗೆ, ಕುಮಾರವ್ಯಾಸ ನಾಲಿಪ ಕಿವಿ, ಆ್ಯಂಡೀಸ್ ಪರ್ವತವನ್ನೇರಿದರೂ ಕೂಡ ಅದು ಸಹ್ಯಾದ್ರಿ, ಮಿಸಿಸಿಪಿ ಹೊಳೆಯ ನೀರನ್ನು ಕುಡಿದರೂ ಕೂಡ ಅದು ಕಾವೇರಿ ನೀರು, ಜೊತೆಗೆ ಭಾಷೆಗೇಡಿಯಾದವನು ದೇಶಗೇಡಿಯಾಗುತ್ತಾನೆ. ಕರ್ನಾಟಕ ಏಕೀಕರಣ ಸಂಬಂಧಪಟ್ಟಂಗೆ ಶ್ರಮಿಸಿದ ಸಾಕಷ್ಟು ಕನ್ನಡಿಗರಲ್ಲಿ ಕುವೆಂಪು ಮೇರು ಸ್ಥಾನದಲ್ಲಿರ್ತಾರೆ.
ಕನ್ನಡ ಡಿಂಡಿಮವ ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ. ಚೈತ್ರ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಚೈತ್ರ ಶಿವೇತರ ಕೃತಿ ಕೃತಿಯರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಮೆರುಗನ್ನು ಹೆಚ್ಚಿಸಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿದರು ಕಾರ್ಯಕ್ರಮದ ಯಶಸ್ಸಿಗೆ ಭಾಗವಹಿಸಲು ಬಂದಿರುವ ಮೈಸೂರು ಜಿಲ್ಲಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಾದಂಥ ಶ್ರೀಮತಿ ಗೀತಾ ಪ್ರಸನ್ನ ಮೇಡಮ್ರವರಿಗೆ ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಪ್ರಮುಖ ಘಟ್ಟ ಅಧ್ಯಕ್ಷೀಯ ಭಾಷಣ. ಇದನ್ನು ನಡೆಸಿಕೊಡುವಂತೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಉತ್ತಮ ವಾಗ್ಮಿಗಳು, ಕನ್ನಡ ಪರ ಚಿಂತಕರು, ನುಡಿದಂತೆ ನಡೆಯುವ ನಮ್ಮ MDESನ ಗೌರವಾನ್ವಿತ ಕಾರ್ಯದರ್ಶಿಗಳಾದ ರೆವರೆಂಡ್ ಫಾದರ್ ವಿಜಯ್ ಕುಮಾರ್ ಅವರನ್ನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕುವೆಂಪು ಸಾಹಿತ್ಯ ಕನ್ನಡ ಕರ್ನಾಟಕ ಸಂಸ್ಕೃತಿ ಚಿಂತನೆಗಳು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣದ ಉದ್ಘಾಟನೆಯನ್ನು ಮಾಡಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರೊಫೆಸರ್ ಶರಣಪ್ಪ ವಿ ಅಲಸೇರವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಗುರುಪಾದ ಮರಿಗುದ್ದಿಯವರೇ, ಪ್ರೊಫೆಸರ್ KLN ಮೂರ್ತಿಯವರೇ, ಡಾಕ್ಟರ್ NR ಚಂದ್ರೇಗೌಡರವರೇ, ಶ್ರೀಮತಿ ಶಿಲ್ಪಹಾರ್ ಹಾಗೂ ಶ್ರೀ ಚಂದ್ರಶೇಖರ್ ಪ್ರಾಂಶುಪಾಲರು, ಸಂತ ಜೋಸೆಫರ ಪ್ರಥಮ ದರ್ಜೆ ಕಾಲೇಜು, ಶ್ರೀ ಗಿರೀಶ್ KN ಹಾಗೂ ಶ್ರೀ ಮಹೇಶ್ ಕನ್ನಡ ವಿಭಾಗ, ಸಂತ ಜೋಸೆಫರ ಪ್ರಥಮ ದರ್ಜೆ ಕಾಲೇಜು ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ವಿಚಾರವಾದಿಗಳೇ, ಸಾಹಿತಿಗಳೇ, ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ನಿಜಕ್ಕೂ ಇದೊಂದು ಬಹಳ ಅವಿಸ್ಮರಣೀಯ ದಿನ ಅಂದರೆ ತಪ್ಪಾಗಲಾರದು. ಏಕೆಂದರೆ ಇಂದು ನಮ್ಮ ಕಾಲೇಜಿನಲ್ಲಿ ಕುವೆಂಪು ಸಾಹಿತ್ಯ ಕನ್ನಡ ಕರ್ನಾಟಕ ಸಂಸ್ಕೃತಿ ಚಿಂತನೆಗಳು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಮೈಸೂರು ಮುಕ್ತ ವಿಶ್ವವಿದ್ಯಾನಿಲಯದ ಸಂಯೋಜನೆಯಲ್ಲಿ ಅಳವಡಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷಕರವಾದಂಥ ವಿಚಾರ. ಏಕೆಂದರೆ ಈ ತಿಂಗಳು ಬಹಳ ವಿಶೇಷವಾದಂಥ ತಿಂಗಳು. ನಾವೆಲ್ಲರೂ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಕನ್ನಡ ನಾಡು ನುಡಿ ಸಂಸ್ಕೃತಿ, ಅದರ ಹಿನ್ನೆಲೆ, ಅದರ ಆಳ ಹರಿವು ಇವುಗಳೆಲ್ಲವನ್ನು ತಿಳಿದುಕೊಂಡಿದ್ದೇವೆ. ಹಲವು ಬಾರಿ ಏನಾಗ್ತದೆ ಅಂದರೆ, ನಮ್ಮ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಅದರ ಪರಂಪರೆ, ಹಿನ್ನೆಲೆ ಇವುಗಳನ್ನು ಕೇವಲ ಕಾರ್ಯಕ್ರಮಗಳಿಗೆ ಸೀಮಿತಗೊಳಿಸ್ತಾ ಇದ್ದೇವೆ. ಅದು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಅದನ್ನು ರೂಪಿಸ್ತಾ ಇಲ್ಲ. ಇಂತಹ ಒಂದು ಈ ಸನ್ನಿವೇಶದಲ್ಲಿ ಮೈಸೂರು ಮುಕ್ತ ವಿಶ್ವವಿದ್ಯಾನಿಲಯ ಈ ಒಂದು ವಿಚಾರ ಸಂಕಿರಣವನ್ನು ಆಯೋಜಿಸಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಸಂತೋಷಕರವಾದಂಥ ವಿಚಾರ. ಕೋ ಚೆನ್ನಬಸಪ್ಪರವರು ಕುವೆಂಪುರವರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಕುವೆಂಪುರವರಿಗೆ ಕನ್ನಡ ಮತ್ತು ಕರ್ನಾಟಕ ಇವೆರಡೂ ಕೂಡ ಎರಡು ಶ್ವಾಸಕೋಶಗಳಿದ್ದಾಗೆ. ಆ ಎರಡು ಶ್ವಾಸಕೋಶಗಳಿಲ್ಲ ಅಂದರೆ ಅವರಿಲ್ಲ. ಸೊ ಕುವೆಂಪುರವರಿಗೆ ಕನ್ನಡ ಎಷ್ಟು ಮುಖ್ಯ, ಕರ್ನಾಟಕವೂ ಕೂಡ ಅಷ್ಟೇ ಮುಖ್ಯವಾಗಿತ್ತು. ಅವರ ಯಾವುದೇ ವಿಚಾರಗಳನ್ನು ತೆಗೆದುಕೊಳ್ಳಿ, ಯಾವುದೇ ಸಾಹಿತ್ಯ ಪ್ರಕಾರಗಳನ್ನು ತೆಗೆದುಕೊಳ್ಳಿ, ಅವರು ಬರೀ ಸಾಹಿತ್ಯವನ್ನು ಸಾಹಿತ್ಯದ ದೃಷ್ಟಿಯಿಂದ ನೋಡಲಿಲ್ಲ. ಆ ನೆಲೆಗಟ್ಟು, ಸಂಪ್ರದಾಯ, ಹಿನ್ನೆಲೆ, ಪಾರಂಪರೆ ಇವುಗಳೆಲ್ಲವನ್ನ ಕಟ್ಟಿಕೊಡ್ತಾರೆ. ಸೊ ಭಾಷೆ ಮತ್ತು ನಾಡು ಇವೆರಡೂ ಕೂಡ ಯಾವಾಗಲೂ ಒಂದಾಗಿರ್ತಕ್ಕಂಥದ್ದು. ಅದನ್ನು ಕುವೆಂಪುರವರ ಎಲ್ಲ ಬರವಣಿಗೆಗಳಲ್ಲೂ ನಾವು ಕಾಣ್ಬೋದು. ಎಲ್ಲಿಯೂ ಕೂಡ ಸಾಹಿತ್ಯವನ್ನು ಕೇವಲ ಸಾಹಿತ್ಯವನ್ನಾಗಿ ನೋಡಲಿಲ್ಲ ಅವರು. ಆ ನಾಡಿನ ಹಿನ್ನೆಲೆ, ಆ ನಾಡಿನ ಸಂಪ್ರದಾಯ, ಆ ನಾಡಿನ ಸಂಸ್ಕೃತಿ, ಆ ನಾಡಿನ ವೈಚಾರಿಕತೆ, ಆ ನಾಡಿನ ಧಾರ್ಮಿಕತೆ ಇವುಗಳೆಲ್ಲವನ್ನ ಅದರಲ್ಲಿ ಒದಗಿಸಿ ನಮಗೆ ಮುತ್ತು ಪೋಣಿಸಿದಾಗೆ ಪೋಣಿಸಿಕೊಟ್ಟಿದ್ದಾರೆ. ಇಂತಹ ಹೆಮ್ಮೆಯ ವೈಚಾರಿಕತೆ ಉಳ್ಳಂಥ, ದಾರ್ಶನಿಕ ವ್ಯಕ್ತಿತ್ವವನ್ನು ಉಳ್ಳಂಥ ವ್ಯಕ್ತಿಯನ್ನು ಈ ನಾಡು ನಾವುಗಳು ಪಡೆದಿರ್ತಕ್ಕಂಥ ನಿಜಕ್ಕೂ ನಮ್ಮ ಹೆಮ್ಮೆ ಅಲ್ವೇ?
ಪ್ರಿಯರೇ, ಕುವೆಂಪುರವರು ಕನ್ನಡಕ್ಕೆ ಒಂದು ಕಲ್ಪವೃಕ್ಷ ಇದ್ದಾಗೆ. ಕನ್ನಡದ ಕಲ್ಪವೃಕ್ಷ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ನೀವು ಏನೇ ಕೇಳಿದ್ರೂ ಅವರ ಬರವಣಿಗೆಗಳಲ್ಲಿರ್ತದೆ. ಇಂಥ ಸಾಹಿತ್ಯ ಪ್ರಕಾರಗಳನ್ನು ಅವರು ಮುಟ್ಟಲಿಲ್ಲ, ಅದ್ರ ಬಗ್ಗೆ ಬರೀಲಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಡು ಮುಟ್ಟದ ಸೊಪ್ಪಿಲ್ಲ ಅಂದಾಗೆ ಕುವೆಂಪುರವರು ಮುಟ್ಟದೇ ಇರತಕ್ಕಂಥ ಸಾಹಿತ್ಯ ಪ್ರಕಾರಗಳೇ ಇಲ್ಲ. ಎಲ್ಲ ಮಜಲುಗಳನ್ನು ಅವರು ಮುಟ್ಟಿದ್ದಾರೆ, ಎಲ್ಲವನ್ನು ಅವರು ಬರೆದು ನಮಗೆ ಕೊಟ್ಟಿದ್ದಾರೆ. ಈ ಒಂದು ಸಾಧಾರಣವಾದಂಥ ಈ ನಮ್ಮ ಭಾಷೆಯನ್ನು ಬಹಳ ಶ್ರೀಮಂತವಾಗಿ ಮಾಡಿರ್ತಕ್ಕಂಥವರು ನಮ್ಮ ಕುವೆಂಪುರವರು. ವಿಶ್ವ ಮಟ್ಟಕ್ಕೆ ನಮ್ಮ ಚಿಂತನೆಗಳೇನು ಕಡಿಮೆ ಇಲ್ಲ, ನಮ್ಮ ವೈಚಾರಿಕತೆ ಏನು ಕಡಿಮೆ ಇಲ್ಲ, ನಮ್ಮ ಒಂದು ಬೌದ್ಧಿಕತೆ ಏನು ಕಡಿಮೆ ಇಲ್ಲ ಅನ್ನೋದನ್ನು ಇಡೀ ವಿಶ್ವಕ್ಕೆ ಸಾರಿದಂಥ ಕೀರ್ತಿ ಕುವೆಂಪುರವರಿಗೆ ಸಲ್ತದೆ. ಯಾವ ರೀತಿ ಶೇಕ್ಸ್ಪಿಯರ್ನನ್ನು ಆಂಗ್ಲ ಭಾಷೆಗೆ centre of the English literature ಅಂತ ಕರಿತೀವೋ, ಅದೇ ರೀತಿ ಕನ್ನಡಕ್ಕೆ ಕುವೆಂಪುರವರು ಒಂದು ಸೆಂಟರ್ ಅಂತ ಹೇಳಿದ್ರೆ ತಪ್ಪಾಗಲಾರದು. Is a centre of Kannada literature. ನಾವು ಏನನ್ನೇ ಕೂಡ ಹಿಂದೆ ಯೋಚನೆ ಮಾಡಬೇಕಾದ್ರೆ, ಮುಂದೆ ಯೋಚನೆ ಮಾಡಬೇಕಾದ್ರೆ ಕುವೆಂಪುನವರನ್ನ ಮಧ್ಯೆ ಇಟ್ಕೊಂಡೇ ನಾವು ಯೋಚನೆ ಮಾಡಬೇಕು. ಅಷ್ಟೊಂದು ಆಳವಾದ ಒಂದು ಪ್ರಭಾವವನ್ನು ಕುವೆಂಪುರವರು ಕನ್ನಡ ಬಗ್ಗೆ, ಕನ್ನಡ ಸಾಹಿತ್ಯಕ್ಕೆ ಬೀರಿದ್ದಾರೆ. ಆದರೆ ಪ್ರಿಯ ವಿಚಾರವಾದಿಗಳೇ, ವಿದ್ಯಾರ್ಥಿಗಳೇ, ಇಷ್ಟೊಂದು ಸಾಹಿತ್ಯ ಪ್ರಕಾರಗಳನ್ನು, ಕೊಡುಗೆಗಳನ್ನು ಕುವೆಂಪುರವರು ನಮಗೆ ಕೊಟ್ಟಿದ್ದಾರೆ. ಅಂಥ ಒಂದು ಶ್ರೀಮಂತ ವ್ಯಕ್ತಿಯನ್ನು ನಾವು ಪಡೆದುಕೊಂಡಿದ್ದೇವೆ. ಶ್ರೀಮಂತ ವಿಚಾರಧಾರೆಗಳನ್ನು ಅವರು ನಮಗೆ ನೀಡಿದ್ದಾರೆ. ವಿಶ್ವ ಮಾನವ ಒಂದು ವಿಚಾರ ಪ್ರಕಾರ ನಮಗೆ ನೀಡಿದ್ದಾರೆ. ಇಷ್ಟೆಲ್ಲವನ್ನು ಪಡೆದಿರ್ತಕ್ಕಂಥ ನಾವು ಅದನ್ನು ಬಳಸ್ಕೊಳ್ತಾ ಇದ್ದೀವಾ? ಅದನ್ನು ಉಳಿಸೋ ಕಡೆ ಪ್ರಯತ್ನ ಮಾಡ್ತಾ ಇದ್ದೇವಾ? ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ಈ ಕುವೆಂಪುರವರ ಸಾಹಿತ್ಯಗಳನ್ನು ಇಂದು ನಾವು ಎಲ್ಲಿ ಇಟ್ಕೊಂಡಿದ್ದೇವೆ? ಬರೀ ನಾಡಗೀತೆಗಷ್ಟೇ ಅವರು ಸೀಮಿತ. ಎಲ್ಲೋ ಕೆಲವು ವಿಚಾರವಾದಿಗಳು ಅಥವಾ ವಿದ್ಯಾರ್ಥಿಗಳು ಅವರ ಪಠ್ಯ ಪುಸ್ತಕಕ್ಕೆ ಮಾತ್ರ ಕುವೆಂಪುರವರನ್ನ ಸೀಮಿತಗೊಳಿಸಿದ್ದಾರೆ. ನಮ್ಮ ದೈನಂದಿನ ಬದುಕಿನಲ್ಲಿ ಅಥವಾ ನಮ್ಮ ನಡೆನುಡಿಗಳಲ್ಲಿ ಅವರನ್ನು ನಾವು ಬಳಸ್ತಾ ಇಲ್ಲ. ಅವರ ವಿಚಾರಗಳನ್ನು ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ. ಇಂದು ಎಲ್ಲೋ ಒಂದು ಯಾವುದೋ ಒಂದು ಶಾಲೋ ಸಾಹಿತ್ಯ ಇರತಕ್ಕಂಥ ಒಂದು ಸಿನಿಮಾ ಗೀತೆ ಬಂದರೆ ರೀಲ್ಸಲ್ಲಿ ವೈರಲ್ ಆಗುತ್ತೆ, ಇನ್ಸ್ಟಾದಲ್ಲಿ ವೈರಲ್ ಆಗುತ್ತೆ, ಪೋಸ್ಟ್ ಮಾಡ್ತೀರಾ ಎಲ್ಲ ವಿದ್ಯಾರ್ಥಿಗಳು? ಯಾರಾದರೂ ಕುವೆಂಪುರವರ ವಿಚಾರಗಳನ್ನು ಪೋಸ್ಟ್ ಮಾಡ್ತೀರಾ?
ಸೊ ಇದು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಇಂದಿನ ಆಧುನಿಕತೆಗೆ, ಇಂದಿನ ವಿದ್ಯಾರ್ಥಿಗಳಿಗೆ ಕುವೆಂಪುರವರ ಸಾಹಿತ್ಯ, ಕುವೆಂಪುರವರ ಚಿಂತನೆಗಳನ್ನು ನಾವು ಸೇರಿಸಬೇಕು, ಎಲ್ಲರಿಗೂ ಅಂದರೆ ಕಳಿಸಬೇಕು ಅಂದರೆ ತಲುಪಿಸ್ಬೇಕು ಅಂದರೆ ನಾವು ಇದನ್ನು ಮಾಡಬೇಕು. ಕೇವಲ ಪಠ್ಯಕ್ರಮಕ್ಕೆ ಅಥವಾ ನಮ್ಮ ವಿಚಾರಗೋಷ್ಠಿಗಳಿಗೆ ಮಾತ್ರ ಕುವೆಂಪುರವರನ್ನು, ಅವರ ಸಾಹಿತ್ಯಗಳನ್ನು ಸೀಮಿತಗೊಳಿಸದೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಅವರನ್ನು ಬಳಸಬೇಕು, ಅವರ ವಿಚಾರಗಳನ್ನು ನಾವು ಉಳಿಸಬೇಕು. ಹಲವು ಬಾರಿ ಬಹಳ ನೋವನ್ನು ಉಂಟು ಮಾಡತಕ್ಕಂಥ ಒಂದು ಸನ್ನಿವೇಶ ಅಂದರೆ, ನವೆಂಬರ್ ತಿಂಗಳು ಬಂತು ಅಂದರೆ ಎಲ್ಲರೂ ಹೇಳ್ತಾರೆ ಕನ್ನಡ ಭಾಷೆ ಅಳಿತಾ ಇದೆ, ಕನ್ನಡ ಭಾಷೆ ಉಳಿಸಬೇಕು ನಾವು, ಬೆಳೆಸಬೇಕು ನಾವು ಅಂತ ಎಲ್ಲರೂ ಮಾತಾಡ್ತಾರೆ. ಖಂಡಿತವಾಗಿಯೂ ಇಲ್ಲ. ಕನ್ನಡ ಭಾಷೆ ಆದಷ್ಟು ಎತ್ತರವಾಗಿ ಬೆಳೆದಿದ್ದಾರೆ ಕುವೆಂಪುರವರು. ಇನ್ನೂ ಹತ್ತು ಹಲವು ಸಾಹಿತಿಗಳು ಅದನ್ನು ಬೆಳೆಸಿದ್ದಾರೆ, ಹೆಮ್ಮರವಾಗಿ ಬೆಳೆದಿದೆ. ಅದನ್ನು ನಾವು ಯಾರೂ ಬೆಳೆಸಬೇಕಾಗಿಲ್ಲ, ದಿನನಿತ್ಯ ಬಳಸಬೇಕಷ್ಟೆ. ಅದನ್ನು ಮಾಡಿದರೆ ನಾವು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹಿನ್ನೆಲೆ, ನಮ್ಮ ಪಾರಂಪರೆ, ನಮ್ಮ ವೈಚಾರಿಕತೆಗಳನ್ನು ನಾವು ಮೆಟ್ಟಿ ನಿಲ್ಬೋದು, ಅವಕ್ಕೆ ತಕ್ಕಂತೆ ನಾವು ಬದುಕ್ಬೋದು. ಇಲ್ಲಾದರೆ ಬೇರೆಯವರು ನಮ್ಮನ್ನು ಯಾವಾಗಲೂ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ, ನಾವು ಬೇರೆಯವರಿಗೆ ದಾಸರಾಗಿ ಬದುಕಬೇಕಾಗತ್ತೆ. ನಮ್ಮದೇ ಆದಂಥ ವೈಚಾರಿಕತೆ, ನಮ್ಮದೇ ಆದ ಗಟ್ಟಿತನ ನಮ್ಮಲ್ಲಿದೆ, ಅದನ್ನು ಉಳಿಸೋಣ, ಅದನ್ನು ಬಳಸೋಣ. ಮತ್ತೊಮ್ಮೆ ಈ ಒಂದು ಒಳ್ಳೆಯ ವಿಚಾರ ಸಂಕೀರ್ಣವನ್ನು ಆಯೋಜಿಸತಕ್ಕಂಥ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೆ ಮತ್ತು ಸಂಯೋಜನಾಧಿಕಾರಿಯಾಗಿರ್ತಕ್ಕಂಥ ಚಂದ್ರಗೌಡರವರಿಗೆ ನಮ್ಮ ಕಾಲೇಜಿನ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನೂ ಈ ರೀತಿಯ ವಿಚಾರ ಸಂಕೀರ್ಣಗಳನ್ನು ಹತ್ತು ಹಲವು ವಿದ್ಯಾರ್ಥಿಗಳಿಗೆ ಮುಟ್ಟುವಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿ ನಮ್ಮ ಸಾಹಿತ್ಯ, ಸಂಸ್ಕೃತಿ, ನಮ್ಮ ಹಿನ್ನೆಲೆ, ನಮ್ಮ ಪಾರಂಪರೆಗಳನ್ನು ನಮ್ಮ ಯುವ ಜನತೆಗೆ ಮುಟ್ಟಿಸಬೇಕು ಅಂತ ನಾನು ಈ ಮುಖಾಂತರ ಅವರಲ್ಲಿ ಮನವಿ ಮಾಡ್ತಾ ನನ್ನ ಒಂದೆರಡು ಮಾತನ್ನು ನಾನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಕನ್ನಡ ಭಾಷೆಗೆ ಸುಮಾರು 2,500 ವರ್ಷಗಳ ಇತಿಹಾಸ ಇದೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಅದರಂತೆ ಈ 2000 ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಭಾಷೆ ಮೇಲೆ ಮೊದಲ ಬಾರಿಗೆ ಬೆಳಕು ಚೆಲ್ಲಿದವರು ನಮ್ಮ ಕ್ರೈಸ್ತ ಮಿಷನರಿಗಳು. ಕನ್ನಡ ಭಾಷೆ ಹೀಗಿತ್ತು ಅಂತ ತೋರಿಸ್ಕೊಟ್ಟವರು ಕ್ರೈಸ್ತ ಮಿಷನರಿಗಳು. ಈ ಪರಂಪರೆಯನ್ನು ನಮ್ಮ ಸಂಸ್ಥೆಯು ಕೂಡ ಉಳಿಸಿ ಬೆಳೆಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಅದಕ್ಕೆ ನೇರ ಉದಾಹರಣೆ ಎಂದರೆ ಈ ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ. ಜೊತೆಗೆ ಇದೇ ತಿಂಗಳ 29ನೇ ತಾರೀಕು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸಿರುವುದು ಮತ್ತೊಂದು ವಿಶೇಷವಾದಂಥ ಸಂಗತಿ ಅಂತ ಹೇಳ್ತಾ, ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೊಲಗುತ್ತದೆ ಎಂಬ ವಿಚಾರಧಾರೆಗಳನ್ನು ಕನ್ನಡ ಸಾಕಷ್ಟು ಬೆಳೆದಿದೆ, ಅದನ್ನು ಬೆಳೆಸಬೇಕಾಗಿಲ್ಲ, ಪ್ರತಿನಿತ್ಯ ಅದನ್ನು ಬಳಸಿ ಅಂತ ಕಿವಿ ಮಾತನ್ನು ಹೇಳ್ತಾ ಕನ್ನಡ ನಾಡಿನ ಸಂಸ್ಕೃತಿಯನ್ನು ಉಳಿಸುವ ಜವಾಬ್ದಾರಿ ನಿಮ್ಮೆಲ್ಲರದಾಗಿದೆ ಅಂತ ಮನವರಿಕೆ ಮಾಡಿಕೊಟ್ಟಂಥ ನಮ್ಮ ಹೆಮ್ಮೆಯ ಗೌರವಾನ್ವಿತ ಕಾರ್ಯದರ್ಶಿಗಳಿಗೆ ತಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.
ಇದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ. ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂಥ ಸರ್ವರನ್ನು ವಂದಿಸುವಂತೆ ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ನನ್ನ ಸನ್ಮಿತ್ರರು ಆದಂತಹ ಶ್ರೀಯುತ ಮಹೇಶ್ ಏಶ್ ರವರನ್ನ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಬೆಳಗಿನ ಶುಭೋದಯ ಮತ್ತು 68ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ನೀನು ಕನ್ನಡವಾಗಿರು, ಕುವೆಂಪು ಅವರ ಮಾತನ್ನು ಸ್ಮರಿಸುತ್ತಾ ಇಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ ನಮ್ಮ ಸಂತ ಜೋಸೆಫರ ಪ್ರಥಮ ದರ್ಜೆ ಕಾಲೇಜಿನ ಆಶ್ರಯದಲ್ಲಿ ಕುವೆಂಪು ಸಾಹಿತ್ಯ, ಕನ್ನಡ, ಕರ್ನಾಟಕ ಸಾಂಸ್ಕೃತಿಕ ಚಿಂತನೆಗಳು ವಿಷಯವನ್ನು ಆಧರಿಸಿ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣದ ಉದ್ಘಾಟನಾ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ನಾವೆಲ್ಲರೂ ಬಂದು ತಲುಪಿದ್ದೇವೆ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಅತಿಥಿ ಗಣ್ಯರನ್ನು ಮತ್ತು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ತಮ್ಮೆಲ್ಲರನ್ನು ವಂದಿಸುವಂತಹ ಭಾಗ್ಯ ನನ್ನದಾಗಿರುವುದು ನಿಜಕ್ಕೂ ಸಂತೋಷವೇ ಸರಿ. ನಮ್ಮ ಆಹ್ವಾನವನ್ನು ಪ್ರೀತಿಯಿಂದ ಒಪ್ಪಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರುವ ವಂದನೀಯ ಗುರುಗಳಾದ ವಿಜಯ್ ಕುಮಾರ್ ಅವರು, ಗೌರವಾನ್ವಿತ ಕಾರ್ಯದರ್ಶಿಯವರು, MDES Mysuru ಶ್ರೀಯುತರಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಆಹ್ವಾನವನ್ನು ಒಪ್ಪಿ ಕಾರ್ಯಕ್ರಮಕ್ಕೆ ಆಗಮಿಸಿ ದೀಪ ಬೆಳಗಿಸುವುದರ ಮೂಲಕ ವಿಚಾರ ಸಂಕಿರಣಕ್ಕೆ ಚಾಲನೆಯನ್ನು ಕೊಟ್ಟು ಶುಭ ಹಾರೈಸಿದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ, ಗೌರವಾನ್ವಿತ ಕುಲಪತಿಯವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಶ್ರೀಯುತರಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಮನದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ವಿಚಾರ ಸಂಕಿರಣಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕೆಂದು ಕೇಳಿಕೊಂಡಾಗ ನಮ್ಮ ಕರೆಯನ್ನು ಅತ್ಯಂತ ಸಂತೋಷದಿಂದ ಒಪ್ಪಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕುವೆಂಪು ಅವರ ಸಾಹಿತ್ಯ, ಸಾಧನೆ, ಸಂಸ್ಕೃತಿಯ ವಿಚಾರಧಾರೆಗಳನ್ನು ಕುರಿತ ವಿಚಾರಗಳನ್ನು ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟ ಡಾಕ್ಟರ್ ಗುರುಪಾದ ಮರಿಗುದ್ದಿಯವರು, ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರು ಹಾಗೂ ಪ್ರಸಿದ್ಧ ಸಾಹಿತಿಗಳು ಶ್ರೀಯುತರಿಗೆ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಮನದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮ್ಮ ಪ್ರೀತಿಯ ಆಹ್ವಾನವನ್ನು ಒಪ್ಪಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವ ಪ್ರೊಫೆಸರ್ KLN ಮೂರ್ತಿಯರವರು, ಗೌರವಾನ್ವಿತ ಕುಲಸಚಿವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಕ್ತ ಗಂಗೋತ್ರಿ, ಮೈಸೂರು. ಶ್ರೀಯುತರಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಮನದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಸಂಸ್ಥೆಯ ದಕ್ಷ ಪ್ರಾಂಶುಪಾಲರಾದ ಶ್ರೀ ಚಂದ್ರಶೇಖರ್ HN ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವೇದಿಕೆಯ ಮೇಲೆ ಆಸೀನರಿರುವ ನಮ್ಮ ಸಂಸ್ಥೆಯ ಉಪಪ್ರಾಂಶುಪಾಲರಾದ ಶ್ರೀಮತಿ ಶಿಲ್ಪಾ ಆರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿ ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ ಡಾಕ್ಟರ್ NR ಚಂದ್ರೇಗೌಡರವರು, ಸಂಯೋಜನಾಧಿಕಾರಿಗಳು, ಕನ್ನಡ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಕ್ತ ಗಂಗೋತ್ರಿ, ಮೈಸೂರು. ಶ್ರೀಯುತರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಮನದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪತ್ರಕರ್ತ ಮಿತ್ರರಿಗೂ, ಮಾಧ್ಯಮ ಸ್ನೇಹಿತರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ತುಂಬ ಮನದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮ ಈ ಪ್ರೀತಿಯ ಕರೆಗೆ ಓಗೊಟ್ಟು ಈ ವಿಚಾರ ಸಂಕಿರಣದಲ್ಲಿ ಅತ್ಯಂತ ಸಂತಸೆಯಿಂದ ಭಾಗಿಯಾಗಿರುವ ವಿವಿಧ ಗೋಷ್ಠಿಗಳ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪ್ರಾಧ್ಯಾಪಕ ಮಿತ್ರರಿಗೂ, ವಿವಿಧ ಶಿಕ್ಷಣ ಸಂಸ್ಥೆಗಳ ಪ್ರಾಧ್ಯಾಪಕರು ಮತ್ತು ಅಧ್ಯಾಪಕ ಮಿತ್ರರಿಗೂ, ಸಂಶೋಧನಾ ಮಿತ್ರರಿಗೂ, ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ನನ್ನೆಲ್ಲ ಪ್ರೀತಿಯ ಕನ್ನಡ ಮನಸ್ಸುಗಳಿಗೂ ಕೂಡ ತುಂಬು ಮನದಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು. ಶುಭ ದಿನ. ನಮಸ್ಕಾರ.
ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಸರ್ವರನ್ನ ವಂದಿಸಿದಂಥ ಶ್ರೀಯುತ ಮಹೇಶ್ ಅವರಿಗೆ ಧನ್ಯವಾದಗಳು. ಇದೀಗ ಕನ್ನಡ ಕಾರ್ಯಕ್ರಮ ಅಂದರೆ ಕುವೆಂಪು ವಿರಚಿತ ನೇಗಿಲ ಯೋಗಿ ಗೀತೆಯನ್ನು ಹಾಡಲಿಲ್ಲ ಅಂತ ಹೇಳಿದ್ರೆ ಅದು ಕಾರ್ಯಕ್ರಮ ಪೂರ್ಣ ಆಗೋದಿಲ್ಲ. ಅಂತಿಮವಾಗಿ ಎಲ್ಲರೂ ಎದ್ದು ನಿಂತು ನಾಡಿನ ಅನ್ನದಾತ, ದೇಶದ ಬೆನ್ನೆಲುಬು ರೈತನನ್ನು ಸ್ಮರಿಸುವ ಮೂಲಕ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತೆರೆ ಎಳೆಯಬೇಕೆಂದು ತಮ್ಮೆಲ್ಲರನ್ನ ಕೇಳ್ಕೊಳ್ತೇನೆ.
ಬಯಸದೆ ಸೇವೆಯ ಧರ್ಮವೇ ಅಭಯ ಸಾಧನ. ಕಷ್ಟಗಳೆತ್ತವ ನುಡಿವನೆ ಜ್ಞಾನಿ ಸೃಷ್ಟಿ ನಿಯಮಗಳ ಗಮನೆ ಹೋಗಿ. ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ. ಲೋಕಗಳೇ ದೇವರೇ ತಲೆಯಲ್ಲಿ ತನ್ನಿ ಗಾಯವ ಬಿಡನೆಂದು. ರಾಜ್ಯಗಳಿಸದೆ ರಾಜ್ಯಗಳಲ್ಲಿ ಆಳನೆ ಕರ್ತವ್ಯ ಮುಕುಟಗಳು ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿಟ್ಟುಳುವುದನವ ಬಿಡುವುದಿಲ್ಲ. ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಮೊದಲು ಬಯಸದೆ ಅರಸುವ ಬಯಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಕುಲಗಳ ಕಳಗಿದೆ ಕರ್ಮ. ನೇಗಿಲ ಕುಲಗಳ ಕಳಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ನೇಗಿಲ ಮೇಲೆ ನಿಂತಿದೆ ಧರ್ಮ. ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ ನೋಡಲ್ಲಿ, ಹುಡುಗ ಯೋಗಿಯ.
ಎಲ್ಲರಿಗೂ.